ಕುಸಿದು ಬೀಳುತ್ತಿರುವ ಶಾಲಾ ಮೇಲ್ಚಾವಣಿ, ಮಕ್ಕಳ ಕಲಿಕೆಗೆ ಅಪಾಯ. ಮೂಲಭೂತ ಸೌಕರ್ಯವಿಲ್ಲದ ರೊಟ್ನಡಗಿ ಶಾಲೆ, ಅಧಿಕಾರಿಗಳ ನಿರ್ಲಕ್ಷ್ಯ ವಿರುದ್ಧ ವಾಗ್ದಾಳಿ. ವಡಗೇರ ತಾಲೂಕಿನ ರೊಟ್ನಡಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿ ಬಹಳ ತೀವ್ರವಾಗಿದೆ. ಶಾಲೆಯ ಹಳೆಯ ಕಟ್ಟಡದ ಗೋಡೆಗಳು ಸೀಳಿ ಹೋಗಿದ್ದು, ಮೇಲ್ಚಾವಣಿ ಯಾವಾಗ ಬೇಕಾದರೂ ಕುಸಿದು ಬೀಳುವ ಭೀತಿಯಲ್ಲಿದೆ. ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದುವ ಈ ಶಾಲೆಯಲ್ಲಿ ಕೇವಲ ಒಬ್ಬ ಕಾಯಂ ಶಿಕ್ಷಕರಿದ್ದಾರೆ. ಉಳಿದ ಎಲ್ಲರೂ ಕೂಡ ಅತಿಥಿ ಶಿಕ್ಷಕರು. ಮೈಮೇಲೆ ಬಿದ್ದು ಹೋದ ಚಾವಣಿಯಿಂದ ಮಕ್ಕಳು ಅಪಾಯಕ್ಕೀಡಾಗುವ ಭೀತಿಯಿಂದ ಶಿಕ್ಷಕರು ಪಾಠವನ್ನ ಬಯಲಿನಲ್ಲಿ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೆ ಸಾಕು, ಶಾಲೆ ಮಳೆ ನೀರಿನ ಸೋರಿಕೆಯಿಂದ ತುಂಬಿ ಹೋಗುತ್ತದೆ. ಅಲ್ಲದೆ ಶೌಚಾಲಯ ವ್ಯವಸ್ಥೆ, ನೀರಿನ ಕೊರತೆ ಮತ್ತು ಶಾಲೆಗೆ ತಡೆಗೋಡೆ ಇಲ್ಲದ ಪರಿಸ್ಥಿತಿ ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಗ್ರಾಮದಲ್ಲಿ ಜಿಲ್ಲಾ Yadagiri, ತಾಲೂಕು ಶಾಪೂರು. ನಮ್ಮ ಶಾಲೆಯನ್ನು ಎಲ್ಲಾನು ಬೆಳಕಾಗಿದೆ. ಆದರೆ ಮಕ್ಕಳು ಯಾರು ಶಾಲೆಗೆ ಬರ್ತಾ ಇಲ್ಲ. ಭಯದಿಂದ ಯಾರು ಪೋಷಕರು ಶಾಲೆಗೆ ಕಳಿಸ್ತಾ ಇಲ್ಲ. ಎಷ್ಟು ಜಿಲ್ಲಾ ಜಿಲ್ಲಾ ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತಿ ಕೊಟ್ರೂ ಯಾರು ಕೇರ್ ಮಾಡ್ತಾ ಇಲ್ಲ. ನಾಲ್ಕೈದು ಸಾವಿರ ಎಲ್ಲ ಹೋಗಿ ಬಂದು ನಮಗೆಲ್ಲ ಸಾಕಾಗಿ ಬಿಟ್ಟಿದೆ. ಮಕ್ಕಳು ಹತ್ರ ಶಾಲೆಗೆ ಯಾರು ಬರ್ತಾ ಇಲ್ಲ. ಮಳೆ ಬರೋ ಮಳೆ ಬರುತ್ತದಂತೇಳಿ ಮಕ್ಕಳಿಗೆ ಹೊರಗೆ ಕುಂದಿರ್ಸಿಗೇಸಿ ಪಾಠವನ್ನು ಮಾಡ್ತಿದ್ದೇವೆ. ಎಲ್ಲ ಜಿಲ್ಲಾಧಿಕಾರಿಗೆ ಹೇಳಿದ್ರೆ ಯಾರು ಕಿವಿಗೆ ಹಾಕ್ತಾ ಇಲ್ಲ. ಆದರೆ ನಾವು ಏನು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ. ಈ ಇನ್ನೂ ಒಂದು ಎರಡು ತಿಂಗಳ ಒಳಗೆ ಬಂದು ನಮ್ಮ ಶಾಲೆಯನ್ನು, ಇದು ಕಟ್ಟಡವನ್ನು ಬೀಳಿಸಿ ಹೊಸ ಶಾಲೆಯನ್ನು ಕಟ್ಟಿ ಕೊಡಬೇಕಂತೆ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರು ಹಾಗೂ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ ಶಿವನಾಗಪ್ಪ ಈ ಕುರಿತು ಸಂಬಂಧಿತ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಕೂಡ ಸ್ಪಂದನೆ ದೊರೆತಿಲ್ಲವೆಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ.
ವರ್ಷ ಹಿಂಗ ಶಾಲೆ ಶಿಥಿಲಾವಸ್ಥೆಗೊಂಡಿದೆ ಅಂತ ಹೇಳ್ಬಿಟ್ಟು ನಾವು ತಾಲೂಕಿನ ಶಿಕ್ಷ ಶಿಕ್ಷಣಾಧಿಕಾರಿಗಳಿಗೆ, ಅದೇ ರೀತಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕಾಧಿಕಾರಿಗಳಿಗೆ ನಾವು ಮೌಖಿಕವಾಗಿ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಅವರು ಅದಕ್ಕೆ ಸ್ಪಂದನೆ ಮಾಡಿ, ಇಲ್ಲ ನಾವು ಏನಾದರೂ ಮಳೆಗಾಲದಲ್ಲಿ ಈ ಥರ ಸಮಸ್ಯೆ ಆಗ್ತಾಯಿದ್ರೆ ನಾ ಏನು ಬಗೆಹರಿಸ್ತೇನೆ ಅಂತ ಅವರು ನಮಗೆ ಮೌಖಿಕವಾಗಿ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಇಲ್ಲಿವರೆಗೂ ಅಲ್ಲಿ ಹೋಗಿ ಸರಿಯಾಗಿ ಅಲ್ಲಿ ಸ್ಕೂಲಿಂದ ಮಕ್ಕಳದ್ದು ಮೇಲ್ಛಾವಣಿ ಕಿತ್ತು ಬೀಳ್ತಾ ಇದೆ. ಅಲ್ಲಿ ಏನಾದರೂ ಮಳೆ ಬಂದರೆ ಅಲ್ಲಿ ಮೇಲ್ಛಾವಣಿ ಕಿತ್ತು ಬಿದ್ದು ಅಲ್ಲಿ ಮಕ್ಕಳು ಬ ಓದಕ್ಕೆ ಬರುವಂಥ ಮಕ್ಕಳು ಮಳೆ ಬರಕತ್ತಂತೇಳಿ ಮನೆಗೆ ಹೋಗ್ಬಿಡ್ತಾರೆ.
ಅಮೃತ ಯೋಜನೆಯಡಿ ಮಂಜೂರಾದ ಐದು ಲಕ್ಷ ಮೊತ್ತದ ಹೈಟೆಕ್ ಶೌಚಾಲಯವೂ ಕೂಡ ಬಾಗಿಲಿಲ್ಲದ ಕಳಪೆ ಕಾಮಗಾರಿ ಎನ್ನಿಸಿದೆ. ಇದರಿಂದ ವಿದ್ಯಾರ್ಥಿನಿಯರು ಹಾಗೂ ಮಹಿಳಾ ಶಿಕ್ಷಕರು ಬಹಿರ್ದೆಸೆಗೆ ಹೋಗುವ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ ಎನ್ನಲಾಗ್ತಾ ಇದೆ. ತಕ್ಷಣವೇ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿ ನೂತನ ಕಟ್ಟಡ ಮತ್ತು ಮೂಲಭೂತ ಸೌಕರ್ಯ ಒದಗಿಸದಿದ್ದರೆ ಪಾಲಕರು ಮಕ್ಕಳೊಂದಿಗೆ ಬೀಗ ಜಡಿದು ಉಗ್ರ ಹೋರಾಟ ನಡೆಸುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆಯನ್ನ ನೀಡಿದೆ.
ಸರ್ಕಾರ ಮತ್ತು ಆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಅಲ್ಲಿ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಹೋಗಿ ಆ ಶಾಲೆಗೆ ಹೋಗಿ ಬಗೆಹರಿಸಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರಾ ತಾಲೂಕು ಘಟಕದ ವತಿಯಿಂದ ಆ ರೊಟ್ನಡಿಗೆ ಶಾಲೆಗೆ ಬೀಗ ಮುಖ ಮುದ್ರೆ ಹಾಕಿ ಅಲ್ಲಿ ಮತ್ತು ಶಾಲಾ ಅಭಿವೃದ್ಧಿ ಎಸ್ ಡಿ ಎಂ ಸಿ ಅಧ್ಯಕ್ಷರ ಒಂದು ಎಲ್ಲ ಸಹಯೋಗದೊಂದಿಗೆ, ಊರಿನ ಗ್ರಾಮಸ್ಥರ, ಪಾಲಕರ ಒಂದು ಸಹಯೋಗದೊಂದಿಗೆ ಆ ಶಾಲೆಗೆ ಒಂದು ಬೀಗ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಕೆ ಕೊಡ್ತೇವೆ.